ಅಥ ಷೋಡಶೋಧ್ಯಾಯಃ. ತೇಜಃ ತೇಜಃ ಚಿಂತಾಮಪರಿಮೇಯ. असौ मया हतशत्रुः असौ मया हनिष्ये चापरानपि हनिष्ये चापरानपि ईश्वरो ಅಹಂ ಭೋಗಿ. ಈಶ್ವರೋಹಮಹಂ ಭೋಗಿ. ಸಿದ್ಧೋಹಂ ಬಲವಾನ್ ಸುಖೀ. ಸಿದ್ಧೋಹಂ ಬಲವಾನ್ ಸುಖೀ. ಆಢ್ಯೋಭಿಜನವಾನಸ್ಮಿ. ಕೋನ್ಯೋಸ್ತಿ ಸದೃಶೋ ಮಯಾ. ಕೋನ್ಯೋಸ್ತಿ ಸದೃಶೋ ಮಯಾ. ಯಕ್ಷ್ಯೇ ದಾಸ್ಯಾಮಿ ಮೋದಿಷ್ಯ. ಯಕ್ಷ್ಯೇ ದಾಸ್ಯಾಮಿ ಮೋದಿಷ್ಯ. ಇತ್ಯಜ್ಞಾನವಿಮೋಹಿತಾಃ. ಇತ್ಯಜ್ಞಾನವಿಮೋಹಿತಾಃ. ಅನೇಕಚಿತ್ತವಿಭ್ರಾಂತಾ. ಅನೇಕಚಿತ್ತವಿಭ್ರಾಂತಾ. ಮೋಹಜಾಲಸಮಾವೃತಾಃ. ಮೋಹಜಾಲಸಮಾವೃತಾಃ. ಪ್ರಸಕ್ತಾಃ ಕಾಮಭೋಗೇಷು. ಪ್ರಸಕ್ತಾಃ ಕಾಮಭೋಗೇಷು. ಪತಂತಿ ನರಕೇಷು ಚ. ಪತಂತಿ ನರಕೇಷು ಚ. ಆತ್ಮಸಂಭಾವಿತಾಃ ಸ್ತಬ್ಧಾ. ಆತ್ಮಸಂಭಾವಿತಾಃ ಸ್ತಬ್ಧಾ. ಹರಿಃ ಓಂ. ಸಂಜಯ ಉವಾಚ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.